ಬಾಳ ಇವ ಹಿಡಿದೇಟ್ ಬಾಳ ಸುಮ್ಮ ಇರ್ಬೇಕಿಲ್ಲ. ಏ ರುಕ್ಮಿಣಿ ಅಂದ. ಯಾಕ್ರಿ ಅಂದ. ಈಗ ತೆಂಗಿನ ಮ್ಯಾಗ ಯಾರು ನೋಡುವ ಅಂತ ನೋಡಿಲಿ ಕೇಳಿದ್ರೆ, ಏ ಒಬ್ಬ ಹುಡುಗ, ಇನ್ನ 10 ಕ್ಷಣಕ್ಕೆ ಅವನು ಮರಣ ಐತ್ ನೋಡು ಅಂದಿವ. ಮತ್ತಿವ ಹೇಳಿದ ಖರೆ, ಯಾಕೆ ಇವ ಹಣೆ ಬರ ಬರ್ಯಾವ ಇವನ, ಅದು ಮಾಡವ ಇವನ ಅಂದ. ಅಂದ ಕೂಡಲೇ ಅಕ್ಕಿ ಅಂದ್ಲು, ಹೆಂಗ ಕಳ್ಳು ಬ್ಯಾಡ್ರಿ ಪಾಪ ವಯಸ್ಸಿನ ಹುಡುಗದನ, ಉಳಿಸೋನ್ ಹೆಂಗಾರ ಮಾಡಿ. ಏ ಅದು ನನ್ನ ಕಡೆಯಿಂದ ಆಗುವುದಿಲ್ಲ, ನನ್ನ ಕಡೆಯಿಂದ ಆಗುವುದಿಲ್ಲ. ಯಾಕ ಹಣೆ ಬರ ಬರ್ದಾವ, ನಾನು ಬದಲಾವಣೆ ಮಾಡಕ್ ನನಗ ಸಾಧ್ಯ ಇಲ್ಲ. ಅವನ ಪ್ರಾಣ ಹೋಗುದ ಇವತ್ತು, ಅವನ ಪ್ರಾಣ ಹೋಗುದ. ಬಿಡ್ಲೇ ಇಲ್ರಿ ಅಕ್ಕಿ. ಹಠ ತೊಟ್ರು ಹೆಣ್ಮಕ್ಳು. ಹಠ ತೊಟ್ರಂದ್ರ ಮುಗ್ದ ಹೋತು. ಏನ್ ಬೇಕದ ಹೂವನ್ನಿಗಿಂದಿರಿ, ಬಂಗಾರ 1.5 ಲಕ್ಷ ಆಗೈತಿ. ಬೇಕಾದಂಗ ಹಠ ತೊಟ್ರ ಮತ್ತೆ ಹೂ ಅಂದಿರಿ. ಅಂದ ಕೂಡಲೇ ಮತ್ತಿವ ಏನಾಯ್ತು? ಸೋತ. ನಮ್ಮಂಗ ಅವನು ಸೋತ. ಸೋತ ಕೂಡಲೇ ಏನ್ ಮಾಡೋದು ರುಕ್ಮಿಣಿ ಅಂದ. ಏನಿಲ್ಲ, ಉಳಿಸ್ಬೇಕು ಅಂದ. ಆತು ಉಳಿಸ್ತೀನಿ, ಒಂದು ಕರಾರ ಅಂದ. ಏನು? ಈಗೇನು ಗಿಡದ ಮ್ಯಾಗ ಅವ ಕುಂತಾನ, ಇನ್ನು ಒಂದು 10 ಸಣಕ್ಕೆ ಅವನು ಮರಣ ಐತಿ, ಮ್ಯಾಗಿಂದ ಬಿದ್ದು ಮರಣ ಆಗ್ಬೇಕಂತ ಅವನ ಹಣೆ ಬರದಾಗ ಬರಬೇಕು, ಅಂದ್ರೆ ಅವ ಪ್ರಾಣ ಬಿಡ್ತಾನ. ತಪ್ಸೋಣ. ಹೌದು, ಹಂಗಾರೆ ಒಂದು ಕರಾರ. ಏನು? ಅವ ಈಗ ಮ್ಯಾಗೇನ್ ಕುಂತಾನ, ಫಿಟ್ಸ್ ಬರ್ತದ ಅವಾಗ. ಫಿಟ್ಸ್ ಬಂದ್ಕೊಳ್ಳಿ ಕೈ ಬಿಡ್ತಾನ. ಕೈ ಬಿದ್ದು ಎಚ್ಚರಾಗ್ತಾನ. ಎಚ್ಚರಾಗಿ ನಾ ಬೀಳ್ತೀನಿ ಅನ್ನೋ ಖಬರಾಗತ್ತ ಅವಾಗ. ಖಬರಾಗಿ ಪಾಂಡುರಂಗ ಪಾಂಡುರಂಗ ವಿಠಲ ಅಂದ್ರ ನಾ ಹೋಗಿ ಹಿಡ್ಕೊತೀನಿ, ರುಕ್ಮಿಣಿ ರುಕ್ಮಿಣಿ ಮಾತಾ ಅಂತಂದ್ರ ನೀ ಸೆರಗ ಹಿಡ್ಕೋ, ಉಳಿಸ್ಬಿಡು ಅಂತ. ಅಕ್ಕಿ ಅಂದ್ರ, ಏನ್ ರೀ ನೀವು ಸಾಯುವಾಗ ಯಾರು ನಮ್ಮ ಹೆಸರು ಬರ್ತಾವ ಅವ್ರಿಗೆ? ಆ? ಯವ್ವ ಯಪ್ಪ ಯವ್ವ ಯಪ್ಪ ಅಂತ ಬೀಳು ಹೆದರಿಕೆಗೆ ಹೆಂಗ್ ಬರ್ತಾವ? ಆತು ಮಾಫ್. ಯಪ್ಪ ಯಪ್ಪ ಅಂತ ಬಿದ್ದು ಸತ್ರ ನಾ ಹಿಡ್ಕೊತೀನಿ, ಯವ್ವ ಯವ್ವ ಅಂದ್ರ ನೀ ಹಿಡ್ಕೊ. ಆತಂದ. ಇಬ್ರು ವೇಷ ಮುಗಿಸ್ಕೊಂಡು ಕೆಳ ತೆಂಗಿನ ಗಿಡಕ್ಕೆ ಬಂದು ಇವನು ತನ್ನ ಶಲ್ಯ ಹಿಡ್ದ, ಆಕಿನೂ ತನ್ನ ಪಿತಾಂಬರ ಹಿಡಿದು ನೋಡ್ರಿ, ಮ್ಯಾಗಿಂದ ಬಿದ್ದ, ಮ್ಯಾಗಿಂದ ಬಿದ್ದ. ದೇವ್ರ ನಾಮಸ್ಮರಣೆನೂ ಇಲ್ಲ, ಅವ್ವ ಯವ್ವನೂ ಇಲ್ಲ, ಯಪ್ಪ ಯಪ್ಪನೂ ಇಲ್ಲ. ಇವರು ಹಿಂಗ್ ಹಿಡ್ಕೊಂಡು ನಿಂತು ಮ್ಯಾಗ ನೋಡಕತ್ತಾರ. ಅಯ್ಯಯ್ಯೋ, ಹಿಂಗಿದ್ದು ಕೈ. ಅಂದ್ರೆ ನಾಮಸ್ಮರಣೆ ಬರುವುದು ಕಠಿಣ. ನಾಮಸ್ಮರಣೆ ಸದಾ ಕಾಲಕ್ಕೂ ಸದಾ ಕಾಲಕ್ಕೂ ಬರುವುದು ಕಠಿಣ. ಅದಕ್ಕೆ ಸದಾಕಾಲ ನಾಮಸ್ಮರಣೆ ಮಾಡಬೇಕು, ಭಕ್ತಿ ಮಾಡಬೇಕು. ಭಕ್ತಿ ಮಾಡಿದ್ರೆ.